ಬೆಂಗಳೂರಲ್ಲಿ 7 ಕೋಟಿ ದರೋಡೆ ಕೇಸ್ಗೆ ರೋಚಕ ಟ್ವಿಸ್ಟ್ ಸಿಕ್ಕಂತಾಗಿದೆ. ಕೊನೆಗೂ ಹಣದ ಬಾಕ್ಸ್ ಪತ್ತೆಯಾಗಿದೆ. ಆ ಮನೆಯಲ್ಲಿದ್ದ ಹಣ ಎಷ್ಟು ಅನ್ನೋದು ಈಗ ಪ್ರಶ್ನೆ ಮೂಡಿರುವಂತದ್ದು. ನಿರ್ಜನ ಪ್ರದೇಶದ ರಸ್ತೆ ಬದಿ ಬಾಕ್ಸ್ ಎಸೆದಿರುವಂತಹ ಆರೋಪಿಗಳು. ಹಾಡಹಗಲೇ 7 ಕೋಟಿ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಣರೋಚಕ ಟ್ವಿಸ್ಟ್ ಅಂತಾನೆ ಹೇಳ್ಬೋದು. ಈಗ 7.11 ಕೋಟಿ ಹಣ ತೆಗೆದುಕೊಂಡು ಖಾಲಿ ಬಾಕ್ಸ್ಗಳನ್ನ ಆರೋಪಿಗಳು ಎಸೆದು ಹೋಗಿದ್ದಾರೆ. ಒಂದು ನಿರ್ಜನ ಪ್ರದೇಶದಲ್ಲಿ ಆ ಒಂದು ದುಡ್ಡಿನ ಬಾಕ್ಸ್ ಅನ್ನ ಎಸೆದು ಹೋಗಿದ್ದಾರಂತೆ. ಆ ಮನೆಯಲ್ಲಿದ್ದ ಹಣ ಎಷ್ಟು ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ಈಗ ನಿರ್ಜನ ಪ್ರದೇಶದ ರಸ್ತೆ ಬದಿ ಬಾಕ್ಸ್ ಅನ್ನ ಎಸೆದು ಹೋಗಿದ್ರು ಆರೋಪಿಗಳು. ಚಿತ್ತೂರು ಬಳಿಯ ನಿರ್ಜನ ಪ್ರದೇಶದ ಬಳಿ ರಸ್ತೆ ಬದಿ ಬಾಕ್ಸ್ ಪತ್ತೆಯಾಗಿದೆ. ಅದರಲ್ಲಿ ಎಷ್ಟು ಅಮೌಂಟ್ ಇದೆ ಅನ್ನೋದನ್ನ ಕಾದಷ್ಟು ನೋಡಬೇಕಾಗಿದೆ, ಇನ್ನು ಎಷ್ಟು ಅಮೌಂಟ್ ಸಿಕ್ಕಿದೆ ಅಂತ. ಚಿತ್ತೂರು ಪೊಲೀಸರಿಂದ ಖಾಲಿ ಬಾಕ್ಸ್ಗಳ ಪರಿಶೀಲನೆ ನಡೀತಾ ಇದೆ. ಈಗ ನಿನ್ನೆಯಷ್ಟೇ ಆರೋಪಿಗಳು ಕೃತ್ಯಕ್ಕೆ ಬಳಸಿದಂತ ಕಾರು ಪತ್ತೆಯಾಗಿತ್ತು. ಪೊಲೀಸರು ಕೂಡ ಜಾಡು ಹಿಡಿದಿದ್ರು. ಇನ್ನ ನಿಖರವಾದಂಥ ಆರೋಪಿಗಳು ಸಿಕ್ಕಿಲ್ಲ, ಆದರೆ ಆ ಬಾಕ್ಸ್ ಮಾತ್ರ ಸಿಕ್ಕಿದೆ ನಿರ್ಜನ ಪ್ರದೇಶದಲ್ಲಿ. ಚಿತ್ತೂರು ಪೊಲೀಸರಿಗೆ ಕಾರು ಬಿಟ್ಟು ಬೇರೊಂದು ವಾಹನದಲ್ಲಿ ಹಣದ ಸಮೇತ ಎಸ್ಕೇಪ್ ಆಗಿದ್ದಾರೆ ಆರೋಪಿಗಳು.
హ్యాండిల్స్ ఉన్నాయి కదా, హ్యాండిల్స్ ఇక్కడ సైడ్ హ్యాండిల్స్ ఉన్నాయి.
ನೀವು ದೃಶ್ಯದಲ್ಲಿ ಗಮನಿಸಬಹುದು ಆ ಬಾಕ್ಸ್ ಅನ್ನ. ನಿರ್ಜನದ ಪ್ರದೇಶದ ಬಳಿ ಆ ಬಾಕ್ಸ್ ಅನ್ನ ಎಸೆದು ಆರೋಪಿಗಳು ಅಲ್ಲಿಂದ ಪರಾರಿಯಾಗಿದ್ದಾರೆ. ಚಿತ್ತೂರು ಪೊಲೀಸರು ಪರಿಶೀಲನೆಯಲ್ಲಿ ತೊಡಗಿಕೊಂಡಿರುವುದನ್ನ ನೀವು ಗಮನಿಸಬಹುದು. ನಿನ್ನೆಯಷ್ಟೇ ಆರೋಪಿಗಳು ಕೃತ್ಯಕ್ಕೆ ಬಳಸಿದಂಥ ಕಾರು ಪತ್ತೆಯಾಗಿತ್ತು. ಈಗ ಒಂದು ಬಾಕ್ಸ್ ಕೂಡ ಪತ್ತೆಯಾಗಿರುವಂಥದ್ದು. ಇನ್ನು ಆ ಮನೆಯಲ್ಲಿ ಎಷ್ಟು ಹಣ ಅನ್ನೋದು ಈಗ ಪ್ರಶ್ನೆ ಮೂಡಿರುವಂಥದ್ದು.
ಇನ್ನು ಬೆಂಗಳೂರು ಪೊಲೀಸರಿಂದ ದರೋಡೆಯಾಗಿದ್ದ ಹಣವನ್ನ ವಶಕ್ಕೆ ಪಡೆಯಲಾಗಿದೆ. ಕುಪ್ಪಂ ಸಮೀಪದ ಕೂರ್ಮಾ ನಿಪ್ಪಲಿಯಲ್ಲಿ ಹಣ ಜಪ್ತಿ ಮಾಡಿದ್ದಾರೆ ಪೊಲೀಸರು. ಕೂರ್ಮಾ ನಿಹಳ್ಳಿಯಲ್ಲಿ ಹಣವನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ ಪೊಲೀಸರು. ನವೀನ್ ಎಂಬ ಯುವಕನನ್ನ ಈಗಾಗಲೇ ಹಿಡಿದಿರುವಂತದ್ದು. ಮನೆಯಲ್ಲಿದ್ದ ದರೋಡೆಯಾಗಿದ್ದ ಹಣವನ್ನ ಕೂಡ ವಶಕ್ಕೆ ಪಡೆದುಕೊಂಡಿದ್ದಾರೆ ಪೊಲೀಸರು. ಸದ್ಯ ಯುವಕನ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ ಪೊಲೀಸರು. ಹಾಡ ಹಗಲೇ 7 ಕೋಟಿ ದರೋಡೆಯಾದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಸ್ತೆ ಬದಿಯಲ್ಲೇ ನಿರ್ಜನ ಪ್ರದೇಶದಲ್ಲಿ ಒಂದು ಬಾಕ್ಸ್ ಪತ್ತೆಯಾಗಿದೆ ಈಗಾಗಲೇ. ಇದರ ಮಧ್ಯೆ ನವೀನ್ ಎಂಬಾತನನ್ನ ಈಗಾಗಲೇ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಇನ್ನು ಆ ಸಿಕ್ಕಂತ ಹಣವನ್ನ ಪೊಲೀಸರು ವಶಪಡಿಸಿಕೊಂಡಿರುವಂಥದ್ದು. ಕುರ್ಮಾನಿಹಳ್ಳಿಯಲ್ಲಿ ಹಣವನ್ನ ವಶಪಡಿಸಿಕೊಂಡಿದ್ದಾರೆ ಪೊಲೀಸರು. ಬೆಂಗಳೂರು ಪೊಲೀಸರಿಂದ ಬಿರುಸಿನ ಒಂದು ಕಾರ್ಯಾಚರಣೆ ನಡೆದಿದೆ. ಈಗ ನವೀನ್ ಎಂಬ ಯುವಕನನ್ನ ಎಡೆಮುರಿ ಕಟ್ಟಿದ್ದಾರೆ ಕುಪ್ಪಂ ಸಮೀಪದ ಕುರ್ಮಾ ನಿಪ್ಪಣಿಯಲ್ಲೇ. ಚಿತ್ತೂರು ಬಳಿಯ ನಿರ್ಜನ ಪ್ರದೇಶದ ಬಳಿ ಎಸೆದು ಹೋಗಿದ್ದಾರೆ ಒಂದು ಹಣದ ಬಾಕ್ಸ್ ಅನ್ನ. ಬೆಂಗಳೂರಿನ 7.11 ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 11 ಕೋಟಿ ಹಣದ ದರೋಡೆ ಪ್ರಕರಣ ಸಂಬಂಧಪಟ್ಟಂತೆ ಕುಪ್ಪಂ ಸಮೀಪದ ಕುರ್ಮಾ ನಿಪ್ಪಣಿಯಲ್ಲೇ ಹಣವನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ ಪೊಲೀಸರು. ಇನ್ನು ಶ್ವಾನ ದಳದವರು ಕೂಡ ಸ್ಥಳಕ್ಕೆ ಆಗಮಿಸಿ ಪರಿಶೀಲನೆ ಕೂಡ ನಡೆಸಿದ್ದಾರೆ. ನವೀನ್ ಎಂಬ ಯುವಕ ಮನೆಯಲ್ಲಿದ್ದ ದರೋಡೆಯಾಗಿದ್ದು ಈ ಒಂದು ಹಣ. ಇನ್ನು ಚಿತ್ತೂರು ಬಳಿ ಇನೋವಾ ಕಾರ್ ಜಪ್ತಿಯಾಗಿತ್ತು ನಿನ್ನೆ. 7.11 ಕೋಟಿಯಲ್ಲಿ 5 ಕೋಟಿ 30 ಲಕ್ಷ ಸಿಕ್ಕಿತ್ತು. ಇದೀಗ ಈ ಒಂದು ನಿರ್ಜನ ಪ್ರದೇಶದಲ್ಲಿ ಸಿಕ್ಕಂತ ಬಾಕ್ಸ್ನಲ್ಲಿ ಎಷ್ಟು ಹಣ ಇದೆ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ. ಅಷ್ಟೇ ಅಲ್ಲದೆ ಚೆನ್ನೈನಲ್ಲೂ ಕೂಡ ಮುಕ್ಕಾಲು ಹಣ ಸಿಕ್ತು ನಿನ್ನೆ. ಇದರ ಜೊತೆ ಪೊಲೀಸರ ದಿಕ್ಕು ತಪ್ಪಿಸಲು ಹಿಂದಿಯಲ್ಲಿ ಮಾತನಾಡಬೇಕು ಅಂತ ಗ್ಯಾಂಗ್.
இவ்வளோ ஸ்கேம் இருக்கு.
ಬನ್ನಿ, ಬಗ್ಗೆ ಇನ್ನಷ್ಟು ಹೆಚ್ಚಿನ ಅಪ್ಡೇಟ್ಸ್ ಕೊಡ್ತಾ ಹೋಗ್ತಾರೆ crime reporter SK Manjunath. Manjunath, ಈ ಒಂದು ಹಾಡ ಹಗಲೇ 7 ಕೋಟಿ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಇನ್ನು ರಸ್ತೆ ಬದಿ ನಿರ್ಜನ ಪ್ರದೇಶದಲ್ಲಿ ಒಂದು ಬಾಕ್ಸ್ ಕೂಡ ಪತ್ತೆಯಾಗಿದೆ. ಏನೆಲ್ಲ ಮಾಹಿತಿ ಇದೆ ಅಂತ?
ಏನು ಬುಧವಾರ ಮಧ್ಯಾಹ್ನ ನಡೆದಂತ ಬೆಂಗಳೂರಿನಲ್ಲಿ ಏನು 7 ಕೋಟಿ 11 ಲಕ್ಷ ರೂಪಾಯಿ ರಾಬರಿ ಪ್ರಕರಣ ನಡೀತು. ಅದಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನಿಂದ ಆಂಧ್ರಕ್ಕೆ ತೆರಳಿರ್ತಕ್ಕಂಥ ವಿಶೇಷ ಪೊಲೀಸರ ತಂಡ ತೀವ್ರ ಕಾರ್ಯಾಚರಣೆಯನ್ನ ನಡೆಸಲಾಗ್ತಾ ಇದೆ. ಇಲ್ಲಿ ಏನು ಮೊದಲಿಗೆ ಚಿತ್ತೂರು ಬಳಿ ತಾವು ಹೋಗಿದಂತ ಇನೋವಾ ಕಾರನ್ನ ಬಿಟ್ಟು ಹೋಗಿದ್ರು. ಅದಾದ ಬಳಿಕ ಏನು ಆರೋಪಿಗಳನ್ನ ಹಿಡಿಯೋದಕ್ಕೆ ಪೊಲೀಸರು ಹೋದಂತ ಸಂದರ್ಭದಲ್ಲಿ ಅಲ್ಲಿಂದ ಎಸ್ಕೇಪ್ ಆಗಿದ್ರು. ಅದಾದ್ಮೇಲೆ ಇವತ್ತು ಮಧ್ಯಾಹ್ನ ಚಿತ್ತೂರು ಸಮೀಪ ಇರ್ತಕ್ಕಂತ ಒಂದು ನಿರ್ಜನ ಪ್ರದೇಶ, ಅರಣ್ಯ ಪ್ರದೇಶದ ಬಳಿ ಏನು ಬ್ಯಾಂಕ್ ನಿಂದ ಬಂದಿದಂತ ಬಾಕ್ಸ್ ಗಳೇನಿತ್ತು, ಆ ಬಾಕ್ಸ್ ನಲ್ಲಿ ಇದ್ದಂತ ನಗದನ್ನು ತಮ್ಮ ಬೇರೆ ಬೇರೆ ಆ ಬ್ಯಾಗ್ಗಳಿಗೆ ಶಿಫ್ಟ್ ಮಾಡಿಕೊಂಡು ಆ ಖಾಲಿ ಬಾಕ್ಸ್ ಗಳನ್ನ ಅರಣ್ಯ ಪ್ರದೇಶದಲ್ಲಿ ಬಿಸಾಡಿ ಹೋಗಿರ್ತಕ್ಕಂಥದ್ದು. ಅಲ್ಲಿಗೆ ಹೋಗಿರ್ತಕ್ಕಂಥ ಶ್ವಾನದಳ ಮತ್ತೆ ಏನು ಫಿಂಗರ್ ಪ್ರಿಂಟ್ಸ್ ದಳ ಅದನ್ನ ಪರಿಶೀಲನೆ ಸಹ ಮಾಡಿದ್ದಾರೆ. ಅದೊಂದು ಕಡೆ ಕಾರ್ಯಾಚರಣೆ ನಡೀತಾ ಇದ್ರೆ, ಇದರ ಬೆನ್ನಲ್ಲೇ ಇವತ್ತು ಸಂಜೆ 7 ಗಂಟೆ ಸುಮಾರಿಗೆ ಏನು ಕುಪ್ಪಂಬಳ್ಳಿ ಇರ್ತಕ್ಕಂಥ ಕುರ್ಮಾನಿಪಲ್ಲಿ ಅಂತಕ್ಕಂಥ ಒಂದು ಗ್ರಾಮ, ಅಲ್ಲಿ ಒಬ್ಬ ನವೀನ್ ಎಂಬ ಯುವಕನ ಮನೆಯಲ್ಲಿ ಸಿಕ್ಕಂತ ಮಾಹಿತಿ ಪ್ರಕಾರ ಅಲ್ಲಿಗೆ ಇನ್ನು ಬೆಂಗಳೂರು ಪೊಲೀಸರು ಒಂದು ದಾಳಿಯನ್ನ ಮಾಡ್ತಾರೆ. ದಾಳಿ ಮಾಡಿದಂತ ಸಂದರ್ಭದಲ್ಲಿ ಆ ಮನೆಯಲ್ಲಿ ಹಣ ಸಿಕ್ಕಿದೆ ಅಂತಕ್ಕಂಥ ಮಾಹಿತಿ ಈಗ ಲಭ್ಯವಾಗಿರ್ತಕ್ಕಂಥದ್ದು. ಅಲ್ಲಿಗೆ ತೆರಳಿರ್ತಕ್ಕಂಥ ಬೆಂಗಳೂರು ಪೊಲೀಸರು ಆ ಮನೆ ಇಲ್ಲಿ ಏನೆಲ್ಲ ಹಣ ಸಿಕ್ತು, ಜೊತೆಗೆ ಆ ಮನೆಗೆ ಯಾರು ಬಂದು ಹೋಗಿದ್ರು, ಯಾರು ಕೊಟ್ಟು ಹೋದ್ರು ಅಂತಕ್ಕಂಥದ್ದು. ಇಲ್ಲಿ ನವೀನ್ ಅನ್ನೋರು ಯಾರು, ಆತ ಏನ್ ಕೆಲಸ ಮಾಡ್ತಾ ಇದ್ದ, ಇವ್ರಿಗೂ ಮತ್ತೆ ಆರೋಪಿಗಳಿಗೂ ಏನೆಲ್ಲ ಸಂಬಂಧ ಇತ್ತು ಅನ್ನೋದ್ರ ಬಗ್ಗೆ ಆತನನ್ನ ಮತ್ತೆ ಅವರ ಕುಟುಂಬಸ್ಥರನ್ನ ತೀವ್ರ ವಿಚಾರಣೆಗೆ ಒಳಪಡಿಸ್ತಾ ಇದ್ದಾರೆ. ಜೊತೆಗೆ ಅಲ್ಲಿರ್ತಕ್ಕಂಥ ಕೆಲವೊಂದು CCTV ದೃಶ್ಯಾವಳಿಗಳನ್ನು ಸಹ ಪೊಲೀಸರು ಪರಿಶೀಲನೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು. ಮೇಲ್ನೋಟಕ್ಕೆ ಅಲ್ಲಿ ನವೀನ್ ಅವರ ಮನೆ ಪಕ್ಕದಲ್ಲೇ ಇರ್ತಕ್ಕಂಥ ಒಂದು ದೇವಸ್ಥಾನದ ಬಳಿ ಅಲ್ಲಿ ಕೆಲವು ಶಬರಿಮಲೆ ಅಂದ್ರೆ ಅಯ್ಯಪ್ಪನ ಮಾಲೆಯನ್ನ ಧರಿಸಿರ್ತಕ್ಕಂಥ ಮಾಲಾಧಾರಿಗಳಿದ್ದಾರೆ. ಅವರ ಬಳಿಯೂ ಸಹ ಈ ಹಣವನ್ನ ಯಾರು ಕೊಟ್ರು, ಎಷ್ಟೊತ್ತಿಗೆ ಬಂದಿದ್ರು, ಯಾವ ಮಾರ್ಗವಾಗಿ ಹಣವನ್ನ ಕೊಟ್ಟ ಬಳಿಕ ಯಾವ ಮಾರ್ಗವಾಗಿ ವಾಪಸ್ ಹೋದ್ರು, ಈ ಎಲ್ಲಾ ಮಾಹಿತಿಯನ್ನ ಕಲೆ ಹಾಕುವಂತ ಕೆಲಸವನ್ನ ಸಹ ಮಾಡ್ತಾ ಇದ್ದಾರೆ. ಆದ್ರೆ ಅಲ್ಲಿ ಸಿಕ್ಕಿರ್ತಕ್ಕಂಥ ಹಣ ಎಷ್ಟು ಮೊತ್ತ ಇದೆ ಅಂತಕ್ಕಂಥದ್ರ ಬಗ್ಗೆ ಇಲ್ಲೂ ಸ್ಪಷ್ಟವಾಗಿ ಹೇಳಿಲ್ಲ. ಯಾಕಂತಂದ್ರೆ ಇಲ್ಲಿ ನಿನ್ನೆಯಷ್ಟೇ ಆರೋಪಿಗಳ ಬಗ್ಗೆ ಸುಳಿವು ಸಿಕ್ಕಂತ ಸಂದರ್ಭದಲ್ಲಿ ಅಣ್ಣಪ್ಪ ನಾಯಕ್ ಅಂತ ಈಗಾಗಲೇ ಪೊಲೀಸರು ವಶದಲ್ಲಿದ್ದಾರೆ. ಅವರು ಕೊಟ್ಟಿರ್ತಕ್ಕಂಥ ಮಾಹಿತಿ ಪ್ರಕಾರ ಏನು ಪೊಲೀಸರು ಅಲ್ಲಿ ರೌಂಡ್ ಅಪ್ ಆಗಿದ್ದಾರೆ ಅನ್ನೋ ಒಂದು ಮಾಹಿತಿಯನ್ನ ಅಣ್ಣಪ್ಪ ರವಾನೆ ಮಾಡಿದ್ರು. ಹಾಗಾಗಿ ಆರೋಪಿಗಳು ತಮ್ಮ ಮೊಬೈಲ್ ಗಳನ್ನ ಸ್ವಿಚ್ ಆಫ್ ಮಾಡಿಕೊಂಡು ಎಸ್ಕೇಪ್ ಆಗಿದ್ದಾರೆ. ಈ ಹಣವನ್ನ ಕೊಟ್ಟು ಯಾರಾದ್ರೂ ಅನಾಮಧೇಯ ವ್ಯಕ್ತಿಗೆ ಏನಾದ್ರು ಕೊಟ್ಟು ಎಸ್ಕೇಪ್ ಆಗಿದ್ದಾರಾ, ಅಥವಾ ನವೀನ್ಗೆ ಪರಿಚಯ ಇರ್ತಕ್ಕಂತಾರೆ ಈ ಒಂದು ಕೃತ್ಯವನ್ನು ಎಸಗಿದಾರ, ಅವ್ರ ಮನೆಗೆ ಕೊಟ್ಟು ಹೋಗಿದಾರ ಅನ್ನೋದ್ರ ಬಗ್ಗೆ ಸಹ ಪರಿಶೀಲನೆಯನ್ನು ಮಾಡ್ತಾ ಇದ್ದಾರೆ. ಒಂದಂತೂ ಸದ್ಯ ಆರೋಪಿಗಳು ಚಿತ್ತೂರು ಬಳಿ ಏನು ಇನೋವಾ ಕಾರನ್ನ ಬಿಟ್ಟೋದ್ರು, ಅದರ ಬಳಿಕ ಮತ್ತೆ Karnataka ದ ಮಾರ್ಗವಾಗಿ ಏನು ಕುಪ್ಪಂ ಏನಿದೆ, ಕುಪ್ಪಂ ಮಾರ್ಗವಾಗಿ ಮತ್ತೆ ಬೆಂಗಳೂರಿನತ್ತ ಪ್ರಯಾಣವನ್ನ ಬೆಳೆಸ್ತಾ ಇದ್ರು, ಅಥವಾ ಆ ಅರಣ್ಯ ಪ್ರದೇಶದಲ್ಲಿ ಈ ಒಂದು ಏನು ಆರೋಪಿಗಳೆಲ್ಲ ಅಡಗಿ ಕುಳಿತಿದ್ದಾರೆ ಅನ್ನೋದ್ರ ಬಗ್ಗೆ ಈಗ ಮಾಹಿತಿ ಸಿಗ್ತಾ ಇದೆ. ಸದ್ಯ ಆ ಅರಣ್ಯ ಪ್ರದೇಶದಲ್ಲಿ ಸಿಕ್ಕಿರ್ತಕ್ಕಂತ ಒಂದು ಬಾಕ್ಸ್ಗಳಿರ್ಬೋದು, ಮತ್ತೆ ನವೀನ್ ಎಂಬಾತನ ಮನೆ, ಕುರ್ಮಾನಿಪಲ್ಲಿಯಲ್ಲಿ ಇರ್ತಕ್ಕಂಥ ನವೀನ್ ಎಂಬಾತನ ಮನೆಯಲ್ಲಿ ಸಿಕ್ಕಂತ ಹಣ ಏನಿದೆ, ಇದಕ್ಕೆ ಸಂಬಂಧಪಟ್ಟಂತೆ ಆ ಭಾಗದಲ್ಲಿ ತೀವ್ರ ಶೋಧವನ್ನ ನಡೆಸ್ತಾ ಇದ್ದಾರೆ. ಕಾರ್ತಿಕ್.
Thank you ತಮ್ಮೆಲ್ಲ ಮಾಹಿತಿಗಾಗಿ ಮಂಜುನಾಥ.